Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
AIIMS ಹೋರಾಟ ಮೇಲೆ ಹೂಡಿದ ಕ್ರಿಮಿನಲ್ ಮೊಕದ್ದಮೆಯನ್ನು ಹಿಂಪಡೆಯಲು ಕನ್ನಡ ಮಿತ್ರಕೂಟ ಒತ್ತಾಯಿಸಿದೆ. ಕನ್ನಡ ಮಿತ್ರಕೂಟದ ನೇತೃತ್ವದಲ್ಲಿ ರಾಯಚೂರು ತಹಸೀಲ್ದಾರರ ಮೂಲಕ ಸೋಮವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಾಯಚೂರಿನಲ್ಲಿ ಏಮ್ಸ್ ಆಸ್ಪತ್ರೆ ರಾಯಚೂರಿಗೆ ತರಲು ಕಳೆದ 3 ವರ್ಷಗಳಿಗೂ ಹೆಚ್ಚು ದಿನಗಳಿಂದ ನಿರಂತರ ಹೋರಾಟ ನಡೆಯುತ್ತಾ ಬಂದಿದೆ ಹಾಗೂ ಮುಂದೆ ಸಾಗಿದೆ. ಈ ರಾಯಚೂರು ಶಾಸಕರು ಹಾಗೂ ಬಿಜೆಪಿ ಏನೋ ನೆಪವೊಡ್ಡಿ ಈ ಹೋರಾಟಗಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ ಎಂದು ವರದಿಯಾಗಿದೆ. ಇದನ್ನು ನಮ್ಮ ಸಂಘವು ತೀವ್ರವಾಗಿ ಖಂಡಿಸುತ್ತದೆ. ಹೋರಾಟಗಾರರು ಯಾವುದೇ ಸಣ್ಣ ತಪ್ಪು ಮಾಡಿದರೂ ಅದನ್ನೇ ದೊಡ್ಡದಾಗಿ ಮಾಡಿ ಅವರ ಮೇಲೆ ಎಫ್ಐಆರ್ ಫೈಲ್ ಮಾಡಿ ಹೋರಾಟ ಹಾಗೂ ಹೋರಾಟಗಾರರನ್ನು ಹತ್ತಿಕ್ಕುವುದು ಎಷ್ಟು ಸರಿ? ರಾಯಚೂರು ಜಿಲ್ಲೆ ಪ್ರತಿಯೊಂದು ಬೇಡಿಕೆಗೆ ಹೋರಾಟ ಮಾಡಲೇಬೇಕಾದಂತಹ ಪರಿಸ್ಥಿತಿ ಇದೆ. ಇದಕ್ಕೆ ಎಲ್ಲಾ ಪಕ್ಷಗಳ ರಾಜಕಾರಣಿಗಳೇ ಕಾರಣ. ಹೀಗಾಗಿ ಹೋರಾಟಗಳು ಈ ನೆಲದಲ್ಲಿ ಅನಿವಾರ್ಯವಾಗಿವೆ. ತಪ್ಪುಗಳನ್ನು ರಾಜಕಾರಣಿಗಳು, ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಮಾಡುತ್ತಾರೆ. ಹಾಗಂತ ಎಲ್ಲರ ವಿರುದ್ಧವೂ ಎಫ್ಐಆರ್ ಅಥವಾ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುತ್ತಾ ಕೂಡಲು ಸಾಧ್ಯವೇ? 3 ವರ್ಷಗಳಿಗೂ ಮೀರಿ ಈ ಹೋರಾಟ ಮಾಡಿ ಬೇಸತ್ತಿರುವ ಏಮ್ಸ್ ಹೋರಾಟಗಾರರಾದ ಡಾಕ್ಟರ್ ಬಸವರಾಜ್ ಕಳಸ ಹಾಗೂ ಅಶೋಕ್ ಕುಮಾರ್ ಸಿಕೆ ಜೈನ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಬೇಜವಾಬ್ದಾರಿ ಹೇಳಿಕೆಯನ್ನು ಖಂಡಿಸಿರುವುದು ಸಹಜ. ಹೋರಾಟಗಾರರಿಗೆ ನೋಯಿಸಿದಾಗ ಸಿಟ್ಟು, ನೋವು, ಆಕ್ರೋಶ ಹೊರಹೊಮ್ಮುವುದು ಸಹಜ ಕ್ರಿಯೆ. ಇಷ್ಟಕ್ಕೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿರುವುದು ಸರ್ವತಾ ತಪ್ಪು. ಆದ್ದರಿಂದ ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ಬಿಜೆಪಿ ದಾಖಲಿಸಿರುವ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡಲೇ ಹಿಂಪಡೆಯಬೇಕು ಎಂದು ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ ವತಿಯಿಂದ ಸಂಘವು ಹಕ್ಕೊತ್ತಾಯ ಮಾಡುತ್ತದೆ. ನಮ್ಮ ಸಂಘವು ರಾಯಚೂರು ಜಿಲ್ಲಾ ಅಭಿವೃದ್ಧಿ ಪರ, ಇದಕ್ಕಾಗಿ ಶ್ರಮಿಸುತ್ತಿರುವ ಏಮ್ಸ್ ಹೋರಾಟಗಾರರ ಪರ ಎಂದು ತಿಳಿಸುತ್ತೇವೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಮಾನ್ಯ ತಹಸೀಲ್ದಾರ್ ರಾಯಚೂರು ಇವರ ಮುಖಾಂತರ ಕನ್ನಡ ಕ್ರಿಯಾ ಸಮಿತಿ ಮತ್ತು ಕನ್ನಡ ಮಿತ್ರಕೂಟದ ವತಿಯಿಂದ ಏಮ್ಸ್ ಹೋರಾಟಗಾರರ ಮೇಲೆ ಹೂಡಿದ ಕ್ರಿಮಿನಲ್ ಮೊಕದ್ದಮೆಯನ್ನು ಹಿಂಪಡೆಯಲು ಒತ್ತಾಯಿಸಿ ನಾವು ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ರಾಯಚೂರಿನಲ್ಲಿ ಏಮ್ಸ್ ಆಸ್ಪತ್ರೆ ರಾಯಚೂರಿಗೆ ತರಲು ಕಳೆದ 3 ವರ್ಷಗಳಿಗೂ ಹೆಚ್ಚು ದಿನಗಳಿಂದ ನಿರಂತರ ಹೋರಾಟ ನಡೆಯುತ್ತಾ ಬಂದಿದೆ ಹಾಗೂ ಮುಂದೆ ಕೂಡ ಸಾಗಿದೆ. ಈಗ ರಾಯಚೂರು ಶಾಸಕರು ಹಾಗೂ BJP ಏನೋ ಒಂದು ನೆಪವೊಡ್ಡಿ ಈ ಹೋರಾಟಗಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ ಎಂದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಇದನ್ನು ನಮ್ಮ ಸಂಘಗಳು ತೀವ್ರವಾಗಿ ಖಂಡಿಸುತ್ತವೆ. ಹೋರಾಟಗಾರರು ಯಾವುದೇ ಸಣ್ಣ ತಪ್ಪು ಮಾಡಿದರೂ ಅದನ್ನೇ ದೊಡ್ಡದಾಗಿ ಮಾಡಿ ಅವರ ಮೇಲೆ FIR file ಮಾಡಿ ಹೋರಾಟ ಹಾಗೂ ಹೋರಾಟಗಾರರನ್ನು ಹತ್ತಿಕ್ಕುವುದು ಎಷ್ಟು ಸರಿ ಮತ್ತು ಖಂಡನೀಯ. ರಾಯಚೂರು ಜಿಲ್ಲೆ ಪ್ರತಿಯೊಂದು ಬೇಡಿಕೆಗೂ ಕೂಡ ಹೋರಾಟ ಮಾಡಲೇಬೇಕಾದಂಥ ಪರಿಸ್ಥಿತಿ ಇಂದು ಇದೆ. ಇದಕ್ಕೆ ಎಲ್ಲ ಪಕ್ಷಗಳ ರಾಜಕಾರಣಿಗಳೇ ಕಾರಣ. ಹೀಗಾಗಿ ಹೋರಾಟಗಳು ಈ ನೆಲದಲ್ಲಿ ಅನಿವಾರ್ಯವಾಗಿವೆ. ತಪ್ಪುಗಳನ್ನು ರಾಜಕಾರಣಿಗಳು, ಅಧಿಕಾರಿಗಳು ಹಿಡಿದು ಎಲ್ಲರೂ ಕೂಡ ಮಾಡುತ್ತಾರೆ, ಅದು ಸಹಜ. ಹಾಗಂತ ಎಲ್ಲರ ವಿರುದ್ಧವೂ FIR ಹಾಕುತ್ತಾ ಕ್ರಿಮಿನಲ್ ಮೊಕದ್ದಮೆ ಸಲ್ಲಿಸುತ್ತಾ ಕೂಡಲು ಸಾಧ್ಯವೇ? 3 ವರ್ಷಗಳಿಂದಲೂ ಮೀರಿ ಹೋರಾಟ ಮಾಡಿ ಬೇಸತ್ತಿರುವ ಏಮ್ಸ್ ಹೋರಾಟಗಾರರಾದ ಡಾಕ್ಟರ್ ಬಸವರಾಜ್ ಕಳಸ ಹಾಗೂ ಶ್ರೀ ಅಶೋಕ್ ಕುಮಾರ್, CK Jain ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರ ಬೇಜವಾಬ್ದಾರಿ ಹೇಳಿಕೆಯನ್ನು ಖಂಡಿಸಿರುವುದು ಸಹಜ. ಹೋರಾಟಗಾರರಿಗೆ ನೋಯಿಸಿದಾಗ ಸಿಟ್ಟು, ನೋವು, ಆಕ್ರೋಶ ಹೊರಹೊಮ್ಮುವುದು ಸಹಜ ಕ್ರಿಯೆ. ಇಷ್ಟಕ್ಕೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವುದು ಸರ್ವತಾ ತಪ್ಪು ಮತ್ತು ಖಂಡನೀಯ. ಆದ್ದರಿಂದ ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ BJP ಬೆಂಬಲಿಸಿರುವ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡಲೇ ಹಿಂಪಡೆಯಬೇಕೆಂದು ಈ ಮೂಲಕ ಕನ್ನಡ ಕ್ರಿಯಾ ಸಮಿತಿ ಮತ್ತು ಕನ್ನಡ ಮಿತ್ರಕೂಟದ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ತಹಸೀಲ್ದಾರರ ಮೂಲಕ ಹಕ್ಕೊತ್ತಾಯ ಸಲ್ಲಿಸುತ್ತೇವೆ. ನಮ್ಮ ಸಂಘವು ರಾಯಚೂರು ಜಿಲ್ಲಾ ಅಭಿವೃದ್ಧಿ ಪರ, ಇದಕ್ಕಾಗಿ ಶ್ರಮಿಸುತ್ತಿರುವ ಏಮ್ಸ್ ಹೋರಾಟಗಾರರ ಪರ ಎಂದು ತಿಳಿಸುತ್ತೇವೆ.
ಈ ಸಂದರ್ಭದಲ್ಲಿ ಸಂಸ್ಥಾಪಕ ಬಶೀರ್ ಅಹಮದ್ ಹೊಸಮನಿ, ರಾಮಣ್ಣ ಮ್ಯಾದರ್, ರಾಮಲಿಂಗಪ್ಪ ಕುಣಸಿ ಸೇರಿದಂತೆ ಇತರರು ಭಾಗವಹಿಸಿದ್ದರು.